ಓ, ಅಲ್ಲಿ ಎಣ್ಣೆ ಹೊಡಿತಿದಾರಲ್ಲ, ಹಾ, ಅವ್ರ ಅವರೇ ರಾಮಲಿಂಗ ಗೌಡ್ರು ಅಂತ.
ಗೋ ಹೌದ್ರಿ. ಹಾ
ಬಾ, ಅವ್ರ ಹತ್ರ ಕರ್ಕೊಂಡ್ ಹೋಗ್ತೀನಿ, ಸ್ವಲ್ಪ ಮಾತಾಡ್ತೀನಿ, ನಿಂದ್ರಿ ಇಲ್ಲೇ.
ಹ್ಞೂ ರೀ.
ಓ ಗೌಡ್ರೆ,
ಹಾ ಪಾಟೀಲ್ರೇ ಬರ್ರಿ, ನಮಸ್ಕಾರ ನಮಸ್ಕಾರ ಬರ್ರಿ.
ಹಾ,
ಏನ್ ಬಾಳ ದೂರ ಬಂದ್ಬಿಟ್ರಲ್ಲ?
ಏ ತುಂಬಾ ದಿನ ಆಯ್ತಲ್ಲ ಭೇಟಿಯಾಗಿ, ಹಾಗೆ ಮಾತಾಡಿ ಹೋಗೋಣ ಅಂತ ಬಂದೆ.
ಹಾ ಓ ಹೌದಾ, ಆಯ್ತ್ ಬಿಡ್ರಿ, ಚಲೋ ಆತ್ ಬಿಡ್ರಿ.
ಹಾ, ಏ ರುದ್ರಪ್ಪ ಬಾ ಇಲ್ಲಿ.
ಹೇಳ್ರಿ ಹೇಳ್ರಿ, ಏನ್ ವಿಷಯ ಹೇಳ್ರಿ.
ಗೌಡ್ರೆ, ಇವ್ರ ಹೆಸರು ರುದ್ರಪ್ಪ ಅಂತ.
ಹಾ ಓ ನಮಸ್ಕಾರ ನಮಸ್ಕಾರ.
ಇವ್ರದು ನಾಲ್ಕು ಎಕರೆಗೆ ತೊಗರಿ ಹಾಕಿದ್ದಾರೆ.
ಹಾ ಹಾ ತೊಗರಿ ಹಾಕ್ಯಾರ್ರಿ, ಚಲೋ ಆತಲ್ರಿ.
ಹಾ, ಅದು ಯಾವ್ದೋ ಎಣ್ಣೆ ಹೊಡೆದು ಮೊನ್ನೆ ಎಲ್ಲ ಬೆಳೆ ಎಲ್ಲ ನಾಶ ಆಗಿ ಹೋಗ್ಬಿಟ್ಟಿದೆ.
ಹಾ ಥೋ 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 ಅಲ್ರಿ ಪಾಟೀಲ್ರೇ, ಊರ್ನಾಗ ನೀವ್ ಇದ್ಕೊಂಡು ಇಂಥ ರೈತರಿಗೆಲ್ಲ ಅದು ಯಾವ್ದೋ ಈಗ ಯಾವ್ದೋ ಕೀಟ ಕೀಟಗಳೆಲ್ಲ ಬಿದ್ದಿರ್ತವ, ಹುಳ ಬಿದ್ದಿರ್ತದ, ಆಮೇಲೆ ಬೆಳೆ ಬೇರೆ ನಾಶ ಆಗ್ಲಿಕ್ಕೆ ಅದ್ ಹೆಂಗ್ರಿ ಬಿಡ್ತೀರಿ ನೀವು?
ಹಾ ಹಾ ಇಲ್ಲ, ಅದೇ ಹೇಳಿದ್ದೆ, ಒಂದ್ ಎರಡ್ ದಿನ ತಡ್ಕೋ, ಅದಕ್ಕೆ ಏನಾದ್ರು ಪರಿಹಾರ ಮಾಡೋಣ ಅಂತ.
ಹಾ
ಈ ನಮ್ದು ಗದ್ದೆಗೆಲ್ಲ ಕೆಲಸ ಇರ್ತಾವಲ್ಲ, ಹಂಗಾಗಿ ಅಷ್ಟ್ರೊಳಗಡೆ ಹಿಂಗ ಆಗ್ಬಿಡ್ತು.
ಹ್ಮ್
ಅದಕ್ಕೆ ನೀವೇ ಏನಾದ್ರು ಪರಿಹಾರ ಕೊಟ್ರ ಅಂತ ಕರ್ಕೊಂಬಂದೆ.
ಹೌದಾ, ಆಯ್ತ್ ಬಿಡ್ರಿ ರುದ್ರಪ್ಪ, ನೀ
ಹಾ
ಹಾ ರೀ.
ಏನ್ ಚಿಂತೆ ಮಾಡ್ಬೇಡ.
ಹ್ಞೂ ರೀ.
ನಾನೀಗ ಒಂದ್ ಒಂದಷ್ಟು ಮಾಹಿತಿಗಳು ಕೊಡ್ತೀನಿ ಸ್ವಲ್ಪ, ಆಯ್ತಾ?
ಹಾ ಆಯ್ತು.
ಯಾಕಂದ್ರೆ ಎಫ್ ಎಂ ಸಿ ಕಂಪನಿಯಿಂದ ನಾನು ಬಹಳ ಸಂಪರ್ಕದಲ್ಲಿದ್ದೀನಿ, ಬಹಳ ವರ್ಷದಿಂದ ಸಂಪರ್ಕದಲ್ಲಿದ್ದೀನಿ.
ಹಾ
ಹಂಗಾಗಿ ಒಂದಷ್ಟು ಮಾಹಿತಿ ಕೊಡ್ತೀನಿ ಕೊರೋಜನ್ ಎಣ್ಣೆ ಬಗ್ಗೆ, ಔಷಧಿ ಬಗ್ಗೆ. ಅದನ್ನ ನೀನ್ ಸಿಂಪಡಣೆ ಮಾಡಿದಿ ಅಂತಂದ್ರೆ ನಾನ್ ಮಾತಾಡಂಗಿಲ್ಲ, ನೀನ್ ನಂತರ ನೀನೇ ಮಾತಾಡ್ತೀಯ, ಆಯ್ತು? ಅದು ಹೆಂಗ್ ಕೆಲಸ ಮಾಡ್ತದೆ ಏನಪ್ಪ ಅಂದ್ರೆ ನಾನು ಈಗ ಮಾಹಿತಿ ಕೊಡ್ತೀನಿ.
ಯಪ್ಪ ಆಯ್ತು.
ಮೊದಲನೇದಾಗಿ ಎಫ್ ಎಂ ಸಿ ಕಂಪನಿಯ ಕೊರೋಜನ್ ಔಷಧಿ ಎಣ್ಣೆ.
ಹಾ
ಈ ಔಷಧಿನ ನಾವು ಯಾವ ಪ್ರಮಾಣದಲ್ಲಿ ಸಿಂಪಡಣೆ ಮಾಡಬೇಕು, ಯಾವ ಕಾಲಮಾನದಲ್ಲಿ ಸಿಂಪಡಣೆ ಮಾಡಬೇಕು, ಎಷ್ಟು ಸಿಂಪಡಣೆ ಮಾಡಬೇಕು, ಮತ್ತೆ ಇದರಿಂದ ಆಗ್ತಕ್ಕಂಥ ಕೆಲಸ ಕಾರ್ಯಗಳೇನು ಮತ್ತು ಲಾಭಗಳೇನು. ಈಗ ಈಗ ಕೊರೋಜನ್ ಔಷಧಿನ ನಾವು ತೊಗರಿ ಬೆಳೆಗೆ ಸಿಂಪಡಣೆ ಮಾಡಬೇಕು. ಇದು ಒಂದ್ ಎಕರೆಗೆ ಅರವತ್ತು ಎಂ ಎಲ್ ಬಾಟಲ್ ಸಿಗ್ತದ. ಒಂದ್ ಎಕರೆಗೆ ಅರವತ್ತು ಎಂ ಎಲ್ ಬಾಟಲ್ ನಾವು ಆ ಎರಡ್ ನೂರು ಲೀಟರ್ ಅಲ್ಲಿ ನೀರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಮಿಶ್ರಣ ಮಾಡ್ಬಿಟ್ಟು ನಾವು ಸಿಂಪಡಣೆ ಮಾಡ್ಬೇಕು. ಮೊದಲ ಸಿಂಪಡಣೆ ಮೊದಲ ಸಿಂಪಡಣೆ ಯಾವಾಗಪ್ಪ ಅಂತಂದ್ರೆ ಹೂ ಬಿಡೋ ಸಂದರ್ಭ ಇರುತ್ತಲ್ಲ, ತೊಗರಿ ಬೆಳೆ ಹೂ ಬಿಡೋ ಸಂದರ್ಭದಲ್ಲಿ ನಾವು ಇದನ್ನ ಮೊದಲಿಗೆ ಸಿಂಪಡಣೆ ಮಾಡ್ಬೇಕು. ಅವಶ್ಯಕತೆ ಇದ್ದಲ್ಲಿ ಒಂದು ಹತ್ತು ದಿವಸ ಆದ್ಮೇಲೆ ಎರಡನೇ ಸರಿ ನಾವು ಕೂಡ ಸಿಂಪಡಣೆ ಮಾಡ್ಬೋದು. ಇನ್ನು ನಾವು ಕ್ಯಾನ್ ಲೆಕ್ಕಕ್ಕೆ ನಾವು ಹೊಡಿತೀವಪ್ಪ ಅಂತಂದ್ರೆ ಇದು ಇಪ್ಪತ್ತು ಲೀಟರ್ ನೀರಿಗೆ ಎಂಟು ಎಂ ಎಲ್ ಕೊರಜನ್ ಔಷಧಿನ ನಾವು ಮಿಶ್ರಣ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಅಲುಗಾಡಿಸಿ ನಾವು ಮಿಶ್ರಣ ಮಾಡ್ಕೊಂಡು ನಾವು ಸಿಂಪಡಣೆ ಮಾಡ್ಬೇಕು. ಇದನ್ನು ಸಿಂಪಡಣೆ ಮಾಡೋದ್ರಿಂದ ಆಗ್ತಕ್ಕಂಥ ಕೆಲಸ ಕಾರ್ಯಗಳೇನು, ಲಾಭಗಳೇನು ಅಂತ ಹೇಳೋದಾದ್ರೆ, ಇದರಿಂದ ರುದ್ರಪ್ಪ ಕೀಟ ಬಾಧೆ ಇರ್ಲಿ, ಹಸಿರುಳ ಬೀಳೋದಿರ್ಲಿ, ಕಾಯಿ ನೊಣ ಬೀಳೋದಿರ್ಲಿ, ಆಯ್ತಾ?
ಹಾ ರೀ. ಹಾ ಹೌದು. ಹ್ಞೂ ಹಾ
ಇವೆಲ್ಲ ಇರ್ತಕ್ಕಂಥ ಕೀಟಗಳೇನಿದಾವ, ರೋಗಗಳೇನಿದಾವೆ ಬರದಂಗೆ ತಡೆಗಟ್ಟುವಂತ ಕೆಲಸ, ಬಂದ್ರು ಕೂಡ ಸಾಯಿಸುವಂತ ಕೆಲಸ ಈ ನಮ್ಮ ಕೊರೋಜನ್ ಔಷಧಿ ಮಾಡುತ್ತೆ, ತಿಳಿತಾ?
ಹ್ಞೂ ರೀ. ಇಷ್ಟೆಲ್ಲ ಕೆಲಸ ಮಾಡುತ್ರಿ ಇದು?
ಹಾ ಆಮೇಲೆ ಇದು ಯಾವ ಕಾಲಮಾನದಲ್ಲಿ ನಾವು ಸಿಂಪಡಣೆ ಮಾಡ್ಬೇಕಪ್ಪ ಅಂತಂದ್ರೆ ಇದು ಹೂ ಬಿಡೋದ ಸಂದರ್ಭದಲ್ಲಿ ಸಿಂಪಡಣೆ ಮಾಡ್ಬೇಕು.
ಹಾ ಹೌದು ಹೌದು.
ಈಗ ಮಳೆಗಾಲ ಇದ ಮಳೆಗಾಲ ಇರೋದ್ರಿಂದ ಹಂಗಾಗಿ ನಾವು ಇದಕ್ಕೆ ವರ್ತಮಾನ ನೋಡ್ಕೊಂಡು ಮಳೆ ಬರ್ತದ ಇಲ್ಲ, ಹ ಹೆಂಗ ಏನಂತ ನಾವು ನೋಡ್ಕೊಂಡು ಒಂದು ಮಧ್ಯಾಹ್ನ ಹೊತ್ತಿನಲ್ಲಿ ನಾವು ಬಿಸಿಲು ಕಾಯ್ತಾ ಇರುತ್ತಲ್ಲ, ಆವಾಗ ನಾವು ಸಿಂಪಡಣೆ ಮಾಡಿದ್ರೆ ಅಂದ್ರೆ ಚಲೋ ಆಗ್ತದ.
ಹಾ ಹಾ ರೀ.
ಎದಕ್ಕಪ್ಪ ಅಂತಂದ್ರೆ ಈಗ ಮಳೆ ಸಂದ ಮಳೆ ಸಂದರ್ಭ ಇರೋದ್ರಿಂದ ನಾವು ಸಿಂಪಡಣೆ ಮಾಡಿದ್ಮೇಲೆ ಒಂದು ಅರ್ಧ ತಾಸು ತಾಸು ಬಿಟ್ಟಾದ್ಮೇಲೆ ಮಳೆ ಬರ್ತದ. ಆವಾಗ ನಷ್ಟ ಯಾರಿಗಾಗ್ತದ್ರೆ?
ಹೌದ್ರಿ. ನಮ್ಗೆ ರೀ,
ರೈತರಿಗೆ ತಾನೇ ನಷ್ಟ ಆಗೋದು.
ಹಾ, ಹಂಗಾಗಿ ರೈತರಿಗೆ ನಷ್ಟ ಆಗ್ಬ ಆ ನಷ್ಟ ಆಗ್ತದಲ್ಲ, ಹಂಗಾಗಿ ಆಗ್ಬಾರ್ದು ಅಂತಂದ್ರೆ ನಾವು ಮಳೆ ವರ್ತಮಾನ ನೋಡ್ಕೊಂಡು ನಾವು ಸಿಂಪಡಣೆ ಮಾಡಿದ್ರೆ ಚಲೋ ಆಗ್ತದ.
ಹಾ ಹಾ
ಆಮೇಲೆ ನಾವು ಸಿಂಪಡಣೆ ಮಾಡಿದ್ಮೇಲೆ ಒಂದ್ ಎರಡು ತಾಸು ಆದ್ಮೇಲೆ ಮಳೆ ಬಂದ್ರು ನಡೀತದ, ಏನಾಗಂಗಿಲ್ಲ. ಎದಕ್ಕಪ್ಪ ಅಂತಂದ್ರೆ ಅದೆಲ್ಲ ಎರಡ್ ಒಂದ್ ಎರಡು ತಾಸಿನಲ್ಲೆಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ, ಆಯ್ತಾ?
ಹಾ ರೀ
ಹೀರ್ಕೊಂಡು ನೇರ ಅದು ಏನಿರ್ತದ, ಎಣ್ಣೆ ಇರ್ತದ, ನೇರ ಬೇರಿಗೆ ತಗುಲುತ್ತೆ, ಅಲ್ಲಿಂದ ಕೆಲಸ ಶುರು ಮಾಡುತ್ತೆ. ಅದರಿಂದ ಕಾಂಡ ಒಳ್ಳೆ ಸದೃಢವಾಗುತ್ತೆ. ಕಾಂಡ ಸದೃಢವಾದಂತೆಲ್ಲ ಹೂಗಳು ಚೆನ್ನಾಗಿ ಕಾಯ್ತದೆ, ಆಯ್ತಾ?
ಹಾ ರೀ.
ಚಂದ ಕಾಯೋದ್ರ ಜೊತೆಗೆ ಹೂಗಳು ಹೆಂಗಿರ್ತದ ಗೊತ್ತಿರುದ್ರಪ್ಪ?
ಹೆಂಗಿರುತ್ರಿ?
ಒಲೆ ತುಂಬಲ್ಲ ಅರಿಶಿನ ಅರಿಶಿನ ಚೆಲ್ದಂಗಿರ್ತದೋ.
ಅಬ್ಬಾ ಬಾ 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 ಬಾ, ಹೊಲ ತುಂಬ ವರ್ಷ ಚಲ್ದಂಗಿರುತ್ರಿ ಗೌಡ್ರೆ.
ಹಾ, ಜೊತೆಗೆ ಹೆಂಗಪ್ಪ ಅಂತಂದ್ರೆ ಈಗ ಹಸಿರು ಹುಳ, ಕಾಯಿ ನೊಣ, ಬಿಲ್ಲಿ ಹುಳ, ಈ ಕೀಟಗಳೆಲ್ಲ ಇರ್ತಾವಲ್ಲ, ಇವು ಹೆಂಗಪ್ಪ ಅಂತಂದ್ರೆ ಒಳಗಡೆನೆ ಸಂಸಾರ ಮಾಡ್ಲಿಕ್ಕೆ ಚಾಲು ಮಾಡ್ತದ.
ಹಾ ಹಾ ಹ್ಞೂ ರೀ.
ಒಳಗಡೆ ಸಂಸಾರ ಅಂದ್ರೆ ಮರಿಗಳನ್ನ ಹಾಕ್ಲಿಕ್ಕೆ, ಮರಿಗಳನ್ನ ಹಾಕಿ ಸಂಸಾರ ಮಾಡ್ಲಿಕ್ಕೆ ಚಾಲು ಮಾಡಿ ಗಿಡಗಳು ಸಮೃದ್ಧಿಯಾಗಿ ಬೆಳೆ ಬರ್ಲಿಕ್ಕೆ, ಗಿಡಗಳು ಬ- ಅಭಿವೃದ್ಧಿಯಾಗಿ ಬೆಳಿಲಿಕ್ಕೆ ಇದು ಬಿಟ್ಕೊಡಂಗಿಲ್ಲ.
ಹೌದು. ಹಾ ರೀ.
ಅದೇ ನಾವು ಕೊರೋಜನ್ ಔಷಧಿ ನಾವು ಹಾಕಿದೀವಪ್ಪ ಅಂತಂದ್ರೆ ಇಪ್ಪತ್ತು ದಿವಸಗಳ ಕಾಲ, ಸಾಮಾನ್ಯವಾಗಿ ಒಂದು ಇಪ್ಪತ್ತು ದಿವಸಗಳ ಕಾಲ ಇದನ್ನ ಬರ್ತಕ್ಕಂಥ ರೋಗಗಳು ಬರ್ದಂಗೆ ತಡೆಗಟ್ಟಿ ಇಪ್ಪತ್ತು ದಿವಸಗಳ ಕಾಲ ಕೆಲಸ ಮಾಡುತ್ತೆ. ಆಮೇಲೆ ಹೂಗಳು ಹೆಚ್ಚಾಗಿ ಕಾಯೋದ್ರ ಜೊತೆಗೆ ಕಾಯಿಗಳು ಕೂಡ ಹೆಚ್ಚಾಗಿ ಕಾಯುತ್ತೆ. ಆಮೇಲೆ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಆಮೇಲೆ ಕಾಳುಗಳು ಇರ್ತಾವಲ್ಲ, ಒಂದೇ ಸರಿ ಸಮಾನದ ಪ್ರಮಾಣದಲ್ಲಿ ಇರುತ್ತೆ. ಆಮೇಲೆ ಜೊತೆಗೆ ಕಾಳುಗಳು ಶೈನಿಂಗ್ ಇರುತ್ತೆ, ತೂಕನೂ ಹೆಚ್ಚಾಗುತ್ತೆ, ಅಧಿಕವಾದಂತ ಇಳುವರಿ ಕೂಡ ಬರುತ್ತೆ. ಅರ್ಥ ಆಯ್ತಾ? ಈ ತರನಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಈ ಕೊರಜನ್ ಔಷಧಿ ಮಾಡುತ್ತೆ.
ಹ್ಞೂ ರೀ. ಏ ಭಾಳ ಒಳ್ಳೆ ಕೆಲಸ ಆಗತ್ರಿ.
ಹಾ
ಆದ್ರೆ ನಮ್ಮ ಹೊಲಕ್ಕ ಪ್ರಾಣಿ ಪಕ್ಷಿ ಮನುಷ್ಯರೆಲ್ಲ ಬರ್ತಾರಲ್ರಿ, ತಿಂದ್ರೆ ಏನಾಗಲ್ಲ?
ಹಾ ರುದ್ರಪ್ಪ, ಒಳ್ಳೆ ಪ್ರಶ್ನೆ ಕೇಳಿದೆ ನೋಡು.
ಹಾ ಹಾ
ಈಗ ಏನಪ್ಪಾ ಅಂತಂದ್ರೆ ಅದಕ್ಕೋ ಅದಕ್ಕೋಸ್ಕರನೇ ಅದ್ರ ಸಂಬಂಧ ನಮ್ಮ ಎಫ್ ಎಂ ಸಿ ಕಂಪನಿ ವತಿಯಿಂದ ಹಲವಾರು ಸಂಶೋಧನೆಗಳನ್ನ ಮಾಡಿ ವಿಜ್ಞಾನಿಗಳನ್ನ ಇಟ್ಟಿದ್ದಾರೆ.
ಹಾ ಹಾ
ಹೆಂಗಪ್ಪ ಅಂತಂದ್ರೆ ಇದರಲ್ಲಿ ಒಂದು ಗ್ರೀನ್ ಪೇಟೆಂಟ್ ಅಂಶ ಅಡಗಿದೆ, ಅಂದ್ರೆ ಹಸಿರು ನಿಶಾನೆ ಇರ್ತಕ್ಕಂಥ ಅಂಶ ಇದರಲ್ಲಿ ಅಡಗಿದೆ.
ಹೌದು. ಹಾ ರೀ.
ಹಂಗಾಗಿ ಆ ಹಸಿರು ನಿಶಾನೆ ಇರುತ್ತಲ್ಲ, ಯಾವಾಗಲೂ ಹ- ಎಲೆಗಳು ಹಚ್ಚ ಹಸಿರನಾಗಿ ಇರ್ಲಿಕ್ಕೆ ಕಾಪಾಡುತ್ತೆ.
ಹಾ
ಮತ್ತೆ ಎಲೆಗಳು ತೂತಾಗ್ದಂಗೆ ಉದ್ರದಂಗೆ, ಹೂಗಳು ಉದ್ರದಂಗೆ, ಹೂಗಳು ತೂತಾಗ್ದಂಗೆ ಕಾಯುತ್ತೆ. ಇವಾಗ ನೀನ್ ಕೇಳಿ ಕೇಳಿದಲ್ಲ ಪ್ರಶ್ನೆ, ಆ ಗ್ರೀನ್ ಪೇಟೆಂಟ್ ಇದೆಯಲ್ಲ, ಇದು ನೇರ ಬೇರಿಗೆ ತಗುಲುತ್ತದೆ.
ಹಾ ರೀ. ಹಾ
ಎಣ್ಣೆ ಎಣ್ಣೆ ತಗುಲಿ ಅಲ್ಲಿಂದ ಕೆಲಸ ಶುರು ಮಾಡ್ತಿರುತ್ತಲ್ಲ, ಮಣ್ಣಿನ ಫಲವತ್ತತೆನ ಹೀರ್ಕೊಳ್ಳುತ್ತೆ ಚೆನ್ನಾಗಿ.
ಹಾ
ಮಣ್ಣಿನ ಫಲವತ್ತತೆನ ಹೀರ್ಕೊಂಡು ಅದು ಗಿಡಗಳಿಗೆ ಸರಬರಾಜು ಮಾಡುತ್ತೆ.
ಹಾ ಹಾ ಆಯ್ತು.
ಅರ್ಥ ಆಯ್ತಾ? ಗಿಡ ಗಿಡಗಳಿಗೆ ಸರಬರಾಜು ಮಾಡೋದ್ರ ಜೊತೆಗೆ ಇವಾಗ ನೀನ್ ಕೇಳ್ದಂಗೆ ಇದು ಇದರಲ್ಲಿ ಯಾವುದೇ ತರನಾಗಿರ್ತಕ್ಕಂಥ ಹಾನಿ ಇರಲ್ಲ. ಅಂದ್ರೆ ಪ್ರಾಣಿಗಳಿರ್ಲಿ, ಪಕ್ಷಿಗಳಿರ್ಲಿ, ಮನುಷ್ಯರಿರ್ಲಿ, ನಾವು ಕುಡ್ದಿವಿ ಅಂತ ಕುಡಿದ್ವಿ ಅನ್ಕೋ, ಕುಡಿದ್ರು ಕೂಡ ನಮ್ಗೆ ಏನು ನಾವು ಸಾಯಂಗಿಲ್ಲ, ಏನ್ ಬರೀ ವಾಂತಿ ಆಗ್ಬೋದು ಆಟ, ಏನು ನಮಗ್ ತೊಂದರೆ ಆಗಂಗಿಲ್ಲ.
ಹಾ ರೀ. ಹಾ
ಆಮೇಲೆ ಗಿಡ ಗಂಟೆಗಳು ತಿನ್ಲಾಕ ಪ್ರಾಣಿ ಪಕ್ಷಿಗಳು ಬರ್ತವೆ, ಅವಕ್ಕೂ ಕೂಡ ಹಾನಿ ಆಗಲ್ಲ. ಎದಕ್ಕಪ್ಪ ಅಂದ್ರೆ ಯಾವುದೇ ರೀತಿ ಜೀವಿಗಳಿಗೆ ಆ ಹಾನಿ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಕಂಪನಿಯವರು ಈ ತರನಾಗಿರ್ತಕ್ಕಂಥ ಗ್ರೀನ್ ಪೇಟೆಂಟ್ ಇಟ್ಟು ತಯಾರು ಮಾಡಿದ್ದಾರೆ. ತಿಳಿತು?
ಹ್ಞೂ ರೀ.
ಹಾ
ಏ ಹೆಂಗ ಬಾಳ ಒಳ್ಳೆ ಕೆಲಸ ಮಾಡ್ಯಾರ್ರಿ.
ಹಾ
ಆದ್ರ ಇದನ್ನ ಬೇರೆ ಬೆಳೆಗೆ ಏನಾರ ನಾವು ಸಿಂಪಡಣೆ ಮಾಡ್ಬೋದ್ರಿ?
ಸಿಂಪಡಣೆ ಮಾಡ್ಬೋದಪ್ಪ. ತಿಂತಕ್ಕಂಥ ಆಹಾರ ಪದಾರ್ಥಗಳು ಯಾವುದೇ ಇರ್ಲಿ, ನಾವು ಯಾವುದೇ ಬೆಳೆಗಾದ್ರೂ ನಾವು ತರಕಾರಿ ಕಾಯಿಪಲ್ಯ ಇರ್ತದಲ್ಲ, ಯಾವ್ದಕ್ಕಾದ್ರೂ ನಾವು ಸಿಂಪಡಣೆ ಮಾಡ್ಬೋದು.
ಹಾ ಹಾ ಹಾ
ಅದು ಹೆಂಗಪ್ಪ ಅಂತಂದ್ರೆ ಇದನ್ನ ನಾವು ಇಪ್ಪತ್ತು ಲೀಟರ್ಗೆ ಒಂದು ಕ್ಯಾನ್ ಇಪ್ಪತ್ತು ಲೀಟರ್ ನೀರಿಗೆ ಎಂಟು ಎಮ್ ಎಲ್ ಹಾಕಿರ್ತೀವಲ್ಲ, ಅದೇ ಬೇರೆ ಬೆಳೆಗೆ ನಾವು ಎಂಟು ಎಮ್ ಎಲ್ ಹಾಕಂಗಿಲ್ಲ.
ಹೌದ್ರಿ.
ಅದೇ ಇಪ್ಪತ್ತು ಲೀಟರ್ ನೀರಿಗೆ ಒಂದು ಐದರಿಂದ ಆರ್ ಎಮ್ ಎಲ್ ನಾವು ಹಾಕ್ಬೋದು, ಅಥವಾ ಒಂದು ಆರ್ ಎಮ್ ಎಲ್ ಹಾಕೋಬಹುದು. ಆಯ್ತಾ? ಇಪ್ಪತ್ತು ಲೀಟರ್ ನೀರಿಗೆ ಆರ್ ಎಮ್ ಎಲ್ ಹಾಕ್ಬಿಟ್ಟು ನಾವು ಸಿಂಪಡಣೆ ಮಾಡ್ಬೇಕು. ಅರ್ಥ ಆಯ್ತಾ?
ಆಯ್ತ್ರಿ ಗೌಡ್ರೆ.
ಹಾ
ಆದ್ರೆ ಇದನ್ನ ಅಸಲಿ ಯಾವ್ದು ನಕಲಿ ಯಾವ್ದು ಅಂತ ಹೆಂಗ್ರಿ ನಾವು ಕಂಡುಹಿಡಿಯೋದು?
ಹಾ ರುದ್ರಪ್ಪ, ಒಳ್ಳೆ ಪ್ರಶ್ನೆ ಕೇಳಿದೆ.
ಹಾ ಹಾ
ಇದನ್ನ ನಾವು ಅಸಲಿ ಯಾವ್ದು ನಕಲಿ ಯಾವ್ದು ಹೆಂಗಪ್ಪ ನಾವು ಕಂಡುಹಿಡಿಯೋದು ಅಂತಂದ್ರೆ, ಇವಾಗ ನಿಮ್ ಕಡೆ ಎಲ್ಲ ಒಂದು ಲಿಟ್ರೇಚರ್ ಕೊಟ್ಟಿದಾರೆ, ನಮ್ಮ ಕಂಪ್ನಿ ಎಂ ಡಿ ಒ ಸಾಹೇಬ್ರೆಲ್ಲ ಲಿಟ್ರೇಚರ್ ಕೊಟ್ಟಾರ.
ಹಾ
ಅದ್ರ ಕೆಳಗಡೆ ಮತ್ ಜೊತೆಗೆ ಏನಪ್ಪಾ ಅಂತಂದ್ರೆ, ಆ ಈಗ ಬಾಟಲ್ ಖರೀದಿ ಮಾಡ್ತಿರಲ್ಲ ನೀವು ಅಂಗಡಿ ಒಳಗ, ಖರೀದಿ ಮಾಡೋ ಸಂದರ್ಭದಲ್ಲಿ ಕೆಳಗಡೆ ಬಾಟಲ್ ಕೆಳಗಡೆ ಒಂದು ಕೋಡ್ ಕೊಟ್ಟಿರ್ತಾರೆ.
ಹೌದ್ರಿ. ಹಾ ಹಾ
ಆಯ್ತಾ? ಕೋಡ್ ಕೊಟ್ರೆ ಇಲ್ಲಿ ಕಾಣ್ತದೆ ನೋಡ್ರಿ, ನಿಮ್ಗೆ ಲಿಟ್ರೇಚರ್ ಕೂಡ ಇದೆ. ಈ ಕೆಳಗಡೆ ಒಂದು ಕೋಡ್ ಕೊಟ್ಟಿರ್ತಾರೆ. ಆ ಕೋಡನ್ನ ತಗೊಂಡ್ಬಿಟ್ಟು ಈಗ ಹಿಂದ್ಗಡೆ ಒಂದು ನಂಬರ್ ಕಾಣ್ತದ ಈ ಲಿಟ್ರೇಚರ್ ಹಿಂದ್ಗಡೆ, ಏನಂದ್ರೆ ತೊಂಬತ್ತೆರಡು ಹನ್ನೊಂದು ಎಪ್ಪತ್ತು ಸೊನ್ನೆ ಐದು ಡಬಲ್ ಸೊನ್ನೆ. ಈ ನಂಬರ್ಗೆ ನಾವು ಮೆಸೇಜ್ ಮಾಡಿದ್ವಪ್ಪ ಅಂದ್ರೆ ರುದ್ರಪ್ಪ ಪಟ್ ಅಂತ ಮೆಸೇಜ್ ಬರ್ತತೆ.
ಹಾ
ಹೆಂಗಪ್ಪ ಅಂತಂದ್ರೆ ಇದು ಅಸಲಿನೋ ನಕಲಿನೋ ಒರಿಜಿನಲ್ ಡೂಪ್ಲಿಕೇಟ್ ಅಂತದ್ದು. ಎದಕ್ ಹಿಂಗ್ ಮಾಡ್ಯಾರ ಅಂದ್ರೆ ಕಂಪನಿಯವರು ನಮ್ಮ ರೈತರಿಗೆ ಕೊಂಡ್ತಕ್ಕಂತ ಕೊಂಡ್ಕೊಳ್ಳುವಂತ ರೈತರುಗಳಿಗೆ ಯಾವುದೇ ರೀತಿ ಮೋಸ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು ಅನ್ನೋ ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿಯಾಗಿರ್ತಕ್ಕಂಥ ಉಪಯೋಗ ಮಾಡಿದ್ದಾರೆ. ಅರ್ಥ ಆಯ್ತು? ಹಾ ಹಾ
ಹ್ಞೂನ್ರಿ ಗೌಡ್ರಿ. ಅಲ್ರಿ, ಇದಂತೂ ಓದಿದವ್ರಿಗಂತೂ ಗೊತ್ತ್ರಿ. ಆದ್ರೆ ನಾವು ಓದಿಲ್ರಿ, ನಾವ್ ಇದನ್ನ ಹೆಂಗ ತಿಳ್ಕೊಳೋದ್, ಮೆಸೇಜ್ ಮಾಡೋದ್ ಹೆಂಗ್ರಿ?
ಹಾ ಹೌದು ರುದ್ರಪ್ಪ.
ಹಾ
ಈಗ ನಮ್ಮ ಕೆಲವು ರೈತರು ಅಕ್ಷರ ಗೊತ್ತಿರಲ್ಲ, ಅಕ್ಷರ ತಿಳಿದಿರಲ್ಲ, ಸಾಲಿ ಕಲ್ತಿರಂಗಿಲ್ಲ.
ಹೌದ್ರಿ. ಹಾ
ಹಂಗಾಗಿ ಅವ್ರು ಹೆಂಗಪ್ಪ ಅಂತಂದ್ರೆ ಇದನ್ನ ತಿಳಿಬೇಕಂತಂದ್ರೆ ಈಗ ಲಿಟ್ರೇಚರ್ ನಲ್ಲಿ ಇದೆ, ಮತ್ತೆ ಬಾಟಲ್ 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 ನಲ್ಲಿ ಕೂಡ ಇರ್ತದೆ.
ಹಾ ಹಾ ರೀ.
ಹೆಂಗ ಅಂತಂದ್ರೆ ಒಂದು ಚಿತ್ರ ಇದೆ, ಗೊಂಬೆ ಚಿತ್ರ. ಈಗ ಗೊಂಬೆ ಚಿತ್ರ ಕೆಳಗಡೆ ಆ ಕೈಯಲ್ಲಿ ಒಂದು ಗಿರ್ಗಿಟ್ಲೆ ಇದೆ, ಕೈಯಲ್ಲಿ ಗಿರ್ಗಿಟ್ಲೆ ಇರುತ್ತೆ, ತಲೆ ಇರುತ್ತಲ್ಲ, ತಲೆ ಗಡಿಗೆ ಆಕಾರದಲ್ಲಿ ಇರುತ್ತೆ, ಕೊಡದ ಆಕಾರದಲ್ಲಿ ಇರುತ್ತೆ, ಗಡಿಗೆ ಆಕಾರದಲ್ಲಿ ಇರುತ್ತೆ.
ಹ್ಞೂ ರೀ. ಹಾ ರೀ.
ಅವೆರಡು ಇತ್ತಂದ್ರೆ ಒಂದು ಕೈಯಲ್ಲಿ ಗಿರ್ಗಿಟ್ಲೆ, ಆ ಗಡಿಗೆ ಆಕಾರ, ತಲೆ ಇತ್ತಪ್ಪ ಅಂತಂದ್ರೆ ಅದೇ ನಮ್ ಕೊರೋಜನ್ ಔಷಧಿ.